ಹಾಯ್ ಎಲ್ರಿಗೂ ನಮಸ್ಕಾರ. neenadena ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವೇದ ಮತ್ತು ವಿಶ್ವ ನಮ್ಮ ಇಬ್ಬರು ಕೂಡ ಸ್ಟೇಷನ್ಗೆ ಹೋಗಿರ್ತಾರೆ. ಆವಾಗ ವೇದನ ನೋಡಿ ವಿಶ್ವ ಫುಲ್ ಕಳೆದೋಗಿಬಿಡ್ತಾನೆ. ವೇದನೆ ನೋಡ್ತಾನೆ ಇರ್ತಾನೆ. ಅವನಿಗೆ ವೇದನ ನೋಡಿ ತುಂಬಾ ಖುಷಿ ಆಗುತ್ತೆ. ಹಾಗೆ ವೇದನ ನೋಡಿ ಒಂದು ಕವಿತೆ ಕೂಡ ಬರುತ್ತೆ. ನಂತರ ಅಮ್ಮನ ಹತ್ರ, ಅಮ್ಮ ನೀನು ಹೋಗು, ನಾನು ಇವ್ರ ಹತ್ರ ಕಂಪ್ಲೇಂಟ್ ಬರ್ಸ್ಕೊಂಡು ನೆಕ್ಸ್ಟ್ ಇವ್ರನ್ನ ಕಳ್ಸ್ಕೊಡ್ತೀನಿ ಅಂತ ಹೇಳಿದಾಗ ವಿಶ್ವ ವೇದನ ವಿಶ್ವನ ಅಮ್ಮ ಹೇಳ್ತಾರೆ, ಇಲ್ಲ ವಿಶ್ವ ನಾನು ಕರ್ಕೊಂಡೇ ಹೋಗ್ತೀನಿ ಅಂತ ಹೇಳಿದಾಗ ವೇದ ಕೂಡ ಅವರನ್ನು, ಇಲ್ಲ ಅಮ್ಮ ನೀವು ಹೋಗಿ, ನಾನು ಮನೆ ದಾರಿ ನಂಗೆ ಗೊತ್ತಿದೆ, ನಾನು ಹೋಗ್ತೀನಿ ಅಂತ ಹೇಳಿದಾಗ ವಿಶ್ವನಮ್ಮ ಅಲ್ಲಿಂದ ಹೊರಡ್ತಾರೆ. ನಂತರ ವಿಶ್ವ ತುಂಬ ಕುತೂಹಲದಿಂದ ವೇದನ ಹತ್ರ ಮಾತಾಡಬೇಕು ಅಂತ ಹೇಳಿ ಮಾತನ್ನ ಶುರು ಮಾಡ್ತಾನೆ. ನಂತರ ಹೇಳ್ತಾನೆ, ನಿಮಗೆ ತೊಂದರೆ ಕೊಟ್ಟ ರೌಡಿಗಳನ್ನು ನಾನು ಅರೆಸ್ಟ್ ಮಾಡಿದ್ದೀನಿ, ಹಾಗೆ ಅಲ್ಲೊಬ್ಬಿದ್ದನಲ್ಲ ಅವನ ಬಗ್ಗೆ ಯೋಚನೆ ಮಾಡಬೇಡಿ, ಅದೊಂಥರ ಮಚ್ಚು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಏ ಇನ್ಸ್ಪೆಕ್ಟರ್ ಮಚ್ಚು ಅಂತ ಹೇಳ್ಬಿಡಿ, ಮಚ್ಚು ಎದುರಿಗಿದ್ದವ್ರನ್ನ ಯಾವ ರೀತಿ ಬೇಕಿದ್ರೂ ಮಾಡ್ಬೋದು ಗೊತ್ತಲ್ವಾ ಅಂತ ಹೇಳಿದಾಗ, ಅಯ್ಯೋ ನಿನ್ನ ಅಂತ ಹೇಳಿ ವಿಶ್ವ ವಿಕ್ರಮ್ಗೆ ಹೊಡಿಬೇಕು ಅಂತ ಹೇಳಿ ಗನ್ ತಗೊಂಡೋಗಿ ವಿಶ್ವನ್ ತಲೆ ವಿಕ್ರಮ್ ತಲೆಗೆ ಇಡ್ತಾನೆ. ಇದನ್ನು ನೋಡಿ ವೇದಗೆ ತುಂಬಾನೇ ಶಾಕ್ ಆಗುತ್ತೆ, ಹಾಗೆ ಭಯ ಸ್ಟಾರ್ಟ್ ಆಗುತ್ತೆ. ಆದರೆ ವಿಶ್ ವಿಶ್ವ ಮಾತ್ರ ವಿಕ್ರಮ್ನಿಂದ ಹೇಗಾದರೂ ಮಾಡಿ ವೇದನ ದೂರ ಮಾಡಬೇಕು, ಅವಳಿನ ವೇದನ ನಾನು ಹೇಗಾದರೂ ಹತ್ರ ಮಾಡಿಕೊಂಡು ಇವಳನ್ನು ನಾನೇ ಮದುವೆ ಆಗಬೇಕು ಅಂತ ಹೇಳಿ ವಿಶ್ವ ಸ್ಕೆಚ್ ಹಾಕೊಂಡಿರ್ತಾನೆ. ಹಾಗಾಗಿ ವಿಶ್ವ ವಿಕ್ರಮ್ ಬಗ್ಗೆ ವೇದನ ಹತ್ರ ತುಂಬ ಕೆಟ್ಟ ಕೆಟ್ಟದಾಗಿ ಮಾತಾಡ್ ಮಾತಾಡ್ತಾನೆ. ಆದರೆ ವೇದ ಮಾತ್ರ ವಿಕ್ರಮ್ ವಿರುದ್ಧ ಈ ಸಲ ಕಂಪ್ಲೇಂಟ್ ಮಾಡೋದಿಲ್ಲ ಅಂತ ಅನಿಸುತ್ತೆ. ಯಾಕಂದರೆ ವಿಕ್ರಮ್ ವೇದನ ಸೇವ್ ಮಾಡೋಕ್ಕೋಗಿ ವಿಕ್ರಮ್ ಅರೆಸ್ಟ್ ಆಗಿದ್ದು ಅರೆಸ್ಟ್ ಆಗಿದೆ ಅಲ್ವಾ, ಸೊ ಹಾಗಾಗಿ ವಿಕ್ರಮ್ನ ಸೇವ್ ಮಾಡ್ತಾಳೆ ಅಂತ ಅನಿಸುತ್ತೆ. ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.